ನೋಡಿ, ಹೆತ್ತ ಕರಳನ್ನು ಕಳೆದುಕೊಂಡಂಥ ತಾಯಿ, ಸೌಜನ್ಯ ತಾಯಿ ತನ್ನ ಹೊಟ್ಟೆಯ ಸಂಕಟವನ್ನು ಹೇಳ್ಕೊಳ್ತಿರುವಾಗ ಬಹಳಷ್ಟು ಜನ ಹೇಳ್ತಿರೋದೇನು, ಅವರು ಸೌಜನ್ಯ ಪ್ರಕರಣ ಮರುತನಿಖೆ ಆಗಬೇಕು ಅಂತ ಮನವಿ ಸಲ್ಲಿಸಬೇಕು, ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಮನವಿ ಸಲ್ಲಿಸಲಿ, ಮೇಲ್ಮನವಿ ಹಾಕಲಿ, ಹಾಗೆ ಹೀಗೆ ಅಂತ ಅಬ್ಬಾಬಾಬ ಏನು ಅವರ ಪರವಾಗಿ ಮಹಾ ಅನುಕಂಪದಿಂದ ಮಾತನಾಡಿದ ಹಾಗೆ ಮಾತನಾಡ್ತಾ ಇದ್ದಾರೆ. ಆದರೆ ಈಗಾಗಲೇ ಸ್ವತಃ ಸೌಜನ್ಯ ತಾಯಿಯೇ ಮನವಿಯನ್ನು ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಹೇಳ್ತೀನಿ ನಾನು, ಅದೇ ಹೇಳಕ್ಕೆ ಬಂದಿದ್ದೀನಿ. ಅದಷ್ಟೇ ಅಲ್ಲ ನೋಡಿ, ಎರಡು ಮೂರು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಅಬ್ಸರ್ವ್ ಮಾಡಲೇಬೇಕಾದಂಥ ಡೆವಲಪ್ಮೆಂಟ್ಗಳಿದು. ಇ ಡಿ ಎಂಟ್ರಿ ಕೊಟ್ಟಿದೆ ಈಗಾಗಲೇ, ಈ ಕಡೆ ಎಸ್ ಐ ಟಿ ತನಿಖೆ ನಡೀತಾ ಇದೆ, at the same time E D entry ಕೊಟ್ಟಿದೆ. ಯಾಕೆ ಇ ಡಿ ಎಂಟ್ರಿ ಕೊಟ್ಟಿರೋದು ಏನಕ್ಕೆ? ಅವರ ಟರ್ಮ್ಸ್ ಆ್ಯಂಡ್ ರೆಫರೆನ್ಸ್ ಏನು, ಅವರು ಯಾವ ಟರ್ಮ್ಸ್ ಮೇಲೆ ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ, ಅದು ಕೂಡ ಗೊತ್ತಾಗಬೇಕು ನಿಮಗೆ, ಹೇಳ್ತೀನಿ. ಅದ್ರ ಜೊತೆಗೆ ಐ ವಿಟ್ನೆಸ್ ವಿಚಾರವಾಗಿ, ಈ ಐ ವಿಟ್ನೆಸ್ನ ಈಗಾಗಲೇ ಅವ್ರು ದೂರು ಕೊಟ್ಟಿದ್ದಾರೆ. Eye witness S I T ತನಿಖೆ ಮಾಡುತ್ತಾ ಇಲ್ವಾ, ಅವ್ರ ಕಡೆ ಗಮನ ಕೊಡುತ್ತಾ ಇಲ್ವಾ? ಉತ್ತರ ಸಿಕ್ಕಿದೆ. ಎಲ್ರಿಗೂ ಪ್ರಶ್ನೆ ಇತ್ತಲ್ಲ, ಈಗ ಐ ವಿಟ್ನೆಸ್ನಲ್ಲಿ ಬಂದಿದ್ದಾರೆ, ಸೌಜನ್ಯ ಕಿಡ್ನಾಪ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ಅವರು ಹೇಳಿದ್ದನ್ನ ಪರಿಗಣಿಸುತ್ತೆ ಎಸ್ ಐ ಟಿ? ಎಸ್, ಇಲ್ಲಿದೆ ಉತ್ತರ. ನೋಡಿ, ಬಹುಶಃ ಇಂಥ ಹತ್ತಾರು ಬೆಳವಣಿಗೆಗಳು ಈ ತನಿಖೆಯ ಸುತ್ತ ಆಗ್ತಾ ಇದೆ. ಹಾಗಾದರೆ ಏನೆಲ್ಲ ಆಗ್ತಾ ಇದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಇರುವಂಥ ಪ್ರಶ್ನೆ, ಎರಡು ಮೂರು ವಿಚಾರಗಳನ್ನ ನಾನು ಹೇಳಿದೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಎಲ್ಲವನ್ನೂ ಹೇಳ್ತೀನಿ, ಯಾವುದು ಬಿಡೋದಿಲ್ಲ. ನೋಡಿ, ಒಂದು ಸೌಜನ್ಯ ತಾಯಿ ಹೇಳಿದ್ನಲ್ಲ, ಕರುಳನ್ನು ಕಳೆದುಕೊಂಡಂಥ ಸಂಕಟ ಅದು, ಹೆತ್ತ ಕರುಳು, ಅದು ಸಂಕಟ ಅವರಿಗಷ್ಟೇ ಗೊತ್ತಾಗ್ಲಿಕ್ಕೆ ಸಾಧ್ಯ. ಅದು ಆ ರೀತಿ ಬರ್ಬರವಾಗಿ ಭೀಭತ್ಸವಾಗಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿದಾಗ ಅದನ್ನು ನೋಡಿದ ತಾಯಿಯ ಹೃದಯ ಹೇಗಿರ್ಬೋದು ಯೋಚನೆ ಮಾಡಬೇಕು. ಈ ಅವರು ಹೈಕೋರ್ಟಿಗೆ ಹೋಗಿದ್ರು ಮರುತನಿಖೆ ಆಗಬೇಕು ಅಂತೇಳಿ, ಆದರೆ ಅದನ್ನು ಪುರಸ್ಕಾರ ಮಾಡಲಿಲ್ಲ. ಸೊ ಹೀಗಿರುವಾಗ ಎಲ್ಲ ಹೇಳ್ತಿರೋದೇನು, ಮತ್ತೆ ಮನವಿ ಸಲ್ಲಿಸಬೇಕು, ಮೇಲ್ಮನವಿ ಹಾಕಬೇಕು. ಹಾಗೆ ಮೇಲ್ಮನವಿ ಹಾಕುವ ಮೂಲಕ ಸೌಜನ್ಯ ತನಿಖೆ, ಸೌಜನ್ಯ ಪ್ರಕರಣದ ತನಿಖೆ ಮತ್ತೆ ಆಗಬೇಕು ಅಂತೇಳಿ ಅವರೇ ಇನಿಷಿಯೇಟಿವ್ ತಗೋಬೇಕು ಅಂತ ಹೇಳ್ತಿದ್ದಾರೆ ಅಲ್ವಾ? ಸರಿ, ಹಾಗಾದರೆ ಆಯಿತು. ಹಾಗಾದರೆ ಏನು ಮಾಡದೆ ಖಾಲಿ ಕೂತಿದ್ದಾರೆ ಅವರು? ಖಂಡಿತ ಇಲ್ಲ, ಅವರು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ನಾನು ದಾಖಲೆ ಸಹಿತ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೇಳ್ತಾ ಇಲ್ಲ, ದಾಖಲೆಗಳಿವೆ ಇಲ್ಲಿ. ನೋಡಿ, ಈಗಾಗಲೇ ಅವರು ಎಸ್ ಐ ಟಿಗೆ ನೇರವಾಗಿ ದೂರನ್ನು ಕೊಟ್ಟು ಪತ್ರವನ್ನು ಬರೆದು ಹೇಳಿದ್ದಾರೆ.
ಈಗಾಗಲೇ ಚಿನ್ನಯ್ಯನ ವಿಚಾರಣೆ ನಡೀತಾ ಇದೆಯಲ್ಲ, ಸೊ ಚಿನ್ನಯ್ಯ ಈಗಾಗಲೇ ಕೊಟ್ಟಿರುವ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಇಂಟರ್ವ್ಯೂ ಕೂಡ ಕೊಟ್ಟಿದ್ನಲ್ಲ, ಎಲ್ಲ ಪ್ರಸಾರ ಆಯ್ತಲ್ಲ, ಅದೇ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಈಗಾಗಲೇ ಆತ ಏನು ನೂರಾರು ಶವಗಳನ್ನ ಹೂತಾಕಿದ್ದೆ ಅಂತೆಲ್ಲ ಹೇಳಿದ್ನಲ್ಲ, ಸೌಜನ್ಯ ಪ್ರಕರಣದ ಬಗ್ಗೆಯೂ ಆತ ಸಂದರ್ಶನದಲ್ಲಿ ಪ್ರಸ್ತಾವ ಮಾಡಿದ್ದ. ಸೌಜನ್ಯ ಪ್ರಕರಣದ ನಂತರವೇ ನನ್ನ ಓಡಿಸಿದ್ರು ಅಂತೆಲ್ಲ ಹೇಳಿದ್ದ ಆತ. ಆ ಹಿನ್ನೆಲೆಯಲ್ಲಿ ಸೌಜನ್ಯ ಮೃತದೇಹವನ್ನು ಕೂಡ ಹೂತು ಹಾಕುವಂಥ ಸಂಚು ನಡೆದಿರುವಂಥ ಸಾಧ್ಯತೆ ಇದೆ. ಆತನ ಹೇಳಿಕೆ ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಚಿನ್ನಯ್ಯನನ್ನ ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ ಒಳಪಡಿಸಿ ಅದನ್ನು ದೃಢಪಡಿಸಿ ಅಂತೇಳಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಅದು ಇದು ಆತನ ನಾರ್ಕೋ ಅನಾಲಿಸಿಸ್ ಟೆಸ್ಟಿಗೆ ಒಳಪಡಿಸಬೇಕು ಮತ್ತು ಹೂತು ಹಾಕುವ ಪ್ರಯತ್ನ ನಡೆದಿತ್ತ, ಹಾಗೊಂದು ವೇಳೆ ಹೂತು ಹಾಕುವ ಪ್ರಯತ್ನವನ್ನು ಮಾಡಿದ್ದೇ ಆದರೆ ಯಾರು ಮಾಡಿದ್ರು, ಯಾಕಾಗಿ ಮಾಡಿದ್ರು, ಅವರ ಪಾತ್ರ ಏನಿತ್ತು, ಅವೆಲ್ಲ ಹೊರಗೆ ಬಂದಾಗ ಸತ್ಯ ಹೊರಗೆ ಬಂದೇ ಬರುತ್ತಲ್ಲ. ಆ ಕಾರಣಕ್ಕಾಗಿ ಅವರು ಈ ಮನವಿಯನ್ನು ಮಾಡಿದ್ದಾರೆ. ಅಲ್ಲಿಗೆ ಸೌಜನ್ಯ ಪ್ರಕರಣದ ಮರುತನಿಖೆ ಆಗಬೇಕು ಅಂತ ಹೆತ್ತ ತಾಯಿಯ ಮನಸ್ಸಲ್ಲಿದೆ. ಅದೇ ಕಾರಣಕ್ಕಾಗಿ ಅಧಿಕೃತವಾಗಿ ಪತ್ರವನ್ನೇ ಕೊಟ್ಟಿದ್ದಾರೆ. ನಾನು ನಿಮಗೆ ಸ್ಕ್ರೀನ್ ಮೇಲೆ ಪತ್ರವನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಬಹುಶಃ ಆ ತಾಯಿಯ ಸಂಕಟವನ್ನು ಅರ್ಥ ಮಾಡ್ಕೊಳ್ಳದೆ ಯಾರಾದರೂ ಮಾತನಾಡಿದ್ರೆ ನಿಷ್ಕರುಣಿಗಳು ಅಂತ ಹೇಳಬೇಕಾಗುತ್ತೆ, ಬೇರೆ ಏನು ಹೇಳಲಿಕ್ಕಾಗೋದಿಲ್ಲ. ಮತ್ತು ನೋಡಿ, ನಾನು ಹೇಳಿದೆ ಇನ್ನೂ ಎರಡು ಮೂರು ವಿಚಾರಗಳು ಬಹಳ ಮುಖ್ಯ. ಇ ಡಿ ಎಂಟ್ರಿ ಕೊಟ್ಟಿದೆ ಅಂತ ಹೇಳಿದೆ ನೋಡಿ. ಇ ಡಿಗೆ ಹಲವರು ಪತ್ರ ಬರೆದಿದ್ರು ಬಿಡಿ, ಹಲವು ಸಂಸದರು ಪತ್ರ ಬರೆದಿದ್ರು, ಬಿ ಜೆ ಪಿಯ ನಾಯಕರೆಲ್ಲ ಪತ್ರ ಬರೆದಿದ್ರು, ಬರೆದು ಮನವಿಯನ್ನು ಮಾಡಿದ್ರು. ಈ ಪ್ರಕರಣದ ಹಿನ್ನೆಲೆ ಈಗಾಗಲೇ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸೊ ಅದರಲ್ಲಿ ಕೆಲವರಿಗೆ ವಿದೇಶದಿಂದ ಹಣ ಬಂದಿದೆ, ಕೆಲವು ಸಂಸ್ಥೆಗಳಿಗೆ ವಿದೇಶದಿಂದ ಹಣ ಬಂದಿದೆ. ಸೊ ಹಣದ ಮೂಲವನ್ನು ಪತ್ತೆ ಮಾಡಬೇಕು. ಯಾರಿಂದ ಹಣ ಬಂದಿದೆ, ಯಾರಿಗೆ ಹಣ ಬಂದಿದೆ, ಎಷ್ಟು ಹಣ ಬಂದಿದೆ, ಯಾಕಾಗಿ ಬಂದಿದೆ, ಇದೆಲ್ಲ ಗೊತ್ತಾಗಬೇಕು ಅಂತ ಹೇಳಿ ಮನವಿ ಕೊಟ್ಟಿದ್ರಿಂದ ಈಗ ಇ ಡಿ ಆ ಹಿನ್ನೆಲೆಯಲ್ಲಿ ತನಿಖೆಗೆ ಬಂದಿರೋದು. ಹಾಗಾದರೆ ವಿದೇಶಿ ಮೂಲದಿಂದ ಹಣ ಬಂದಿದೆಯಾ, ಬಂದಿದ್ದರೆ ಎಷ್ಟು ಬಂದಿದೆ, ಯಾವಾಗ ಬಂದಿದೆ, ಹೇಗೆ ಬಂತು, ಯಾರಿಗೆ ಬಂತು, ಇದೆಲ್ಲವನ್ನು ಅವರು ಅಗದು ಬಗ್ದು ತೆಗಿಲಿಕ್ಕೆ ಅವರು ಬಂದಿದ್ದಾರೆ. ಮಾಡಲಿ, ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕಷ್ಟೇ ನಮಗೆ. ಮಾಡಲಿ. ಈ ಕಡೆ ಎಸ್ ಐ ಟಿ ತನಿಖೆಯೂ ನಡೀತಾ ಇದೆ. ಹೋಮ್ ಮಿನಿಸ್ಟರ್ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಎನ್ ಐ ಎ ತನಿಖೆ ಕೊಡಲ್ಲ ಅಂತ ಹೇಳಿದ್ದಾರೆ, ನೇರವಾಗಿ ಹೇಳಿದ್ದಾರೆ. ಎನ್ ಐ ಎ ತನಿಖೆ ಕೊಡುವಂಥ ಪ್ರಶ್ನೆಯೇ ಇಲ್ಲ, ಕೊಡಲ್ಲ ಅಂತ ಕಡ್ಡಿ ತುಂಡು ಮಾಡದಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ ಆ ವಿಡಿಯೋನ.
ಧರ್ಮಸ್ಥಳದ ವಿಚಾರದಲ್ಲಿ ನಾವು ಎನ್ ಐ ಎ ಕೊಟ್ಟಿದ್ದೀವಿ, ಸಾರಿ ಎಸ್ ಐ ಟಿಗೆ. ಎನ್ ಐ ಎ ಕೇಳ್ತಾ ಇದ್ದಾರೆ, ಎನ್ ಐ ಎ ಕೊಡೋದಿಲ್ಲ.
ಎಸ್, ಇದು ಗೃಹ ಸಚಿವರ ನೇರ ನುಡಿಗಳು. ಇನ್ನೇನು ಬೇಕು? ಅಲ್ಲಿಗೆ ಎಸ್ ಐ ಟಿಯೇ ಎಲ್ಲ ರೀತಿಯಲ್ಲೂ ತನಿಖೆಯನ್ನು ಮಾಡುತ್ತೆ ಅಂತ ಆಯಿತು. ಹಾಗಾದರೆ ಐ ವಿಟ್ನೆಸ್ ಕತೆ ಏನು? ಈ ಪ್ರಶ್ನೆ ಇದೆಯಲ್ಲ, ಪ್ರತ್ಯಕ್ಷದರ್ಶಿಯ ಪ್ರಶ್ನೆ ಇದೆಯಲ್ಲ, ಸೊ ಅದಕ್ಕೂ ಈಗ ಉತ್ತರ ಬಂದಿದೆ. ಸಿ, ಪ್ರತ್ಯಕ್ಷದರ್ಶಿಗೆ ಕೆಲವರೆಲ್ಲ ಹಲವು ಮಾಧ್ಯಮದಲ್ಲೆಲ್ಲ ಹೋಗಿ ಹಲವು ಪ್ರಶ್ನೆಗಳನ್ನ ಕೇಳಿದ್ರು, ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಎಸ್ ಐ ಟಿಗೆ ನೇರವಾಗಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈಗ ಎಸ್ ಐ ಟಿ ಹಾಗಾದರೆ ಅವರ ದೂರನ್ನು, ಹೇಳಿಕೆಯನ್ನು ಪರಿಗಣಿಸುತ್ತಾ ಇಲ್ವಾ? ಪರಿಗಣಿಸುತ್ತೆ, ಖಂಡಿತವಾಗಿಯೂ ಪರಿಗಣಿಸುತ್ತೆ. ಹೇಗೆ ಅಂತ ಹೇಳ್ತೀನಿ ನಾನು ನಿಮಗೆ, ಸುಮ್ಮನೆ ಹೇಳೋದಿಲ್ಲ ನಾನು. ಇಲ್ಲ ಅಂದಿದ್ರೆ ಹೇಳ್ತಾ ಇರಲಿಲ್ಲ ನಾನು. ಎಸ್ ಐ ಟಿ ಅದೇ ಕಾರಣಕ್ಕಾಗಿ ದೂರನ್ನು ಸ್ವೀಕರಿಸಿ ಹಿಂಬರಹವನ್ನು ಕೊಟ್ಟು ಅದನ್ನು ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಏನು ಮಾಡಬೇಕು ಅನ್ನೋ ಡಿಸ್ಕಷನ್ನು ಆಗೋಗಿದೆ. ಹಾಗೂ ಅದನ್ನು ಪರಿಗಣಿಸಿಯೇ ತನಿಖೆಯನ್ನು ಮಾಡುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇದನ್ನು ಬೇರೆ ಯಾರೋ ಅವರೋ ಇವರೋ ಹೇಳಿದರೆ ನೀವು ನಂಬೋದೇ ಬೇಡ. ಆದರೆ ಸ್ವತಃ ಗೃಹ ಸಚಿವರು ಹೇಳಿದ್ದಾರೆ, ಎಸ್ ಐ ಟಿ ಅದನ್ನು ಗಮನಿಸುತ್ತೆ ಅಂತ ಹೇಳಿದ್ದಾರೆ. ಎಸ್ ಐ ಟಿ ಸುಮ್ಮನೆ ಗಮನಿಸುತ್ತಾ? ಅದು ಗೃಹ ಸಚಿವರೇ ಹೇಳಿದ ಮೇಲೆ ಗಮನಿಸದೆ ಇರ್ಲಿಕ್ಕೆ ಸಾಧ್ಯವಾ? ಖಂಡಿತವಾಗಿಯೂ ಐ ವಿಟ್ನೆಸ್ ಹೇಳಿರುವ ಆಯಾಮದಲ್ಲೂ ಕೂಡ ತನಿಖೆ ನಡೆಯೋದು ಈ ಮೂಲಕ ಖಚಿತ ಆಗಿದೆ. ಗೃಹ ಸಚಿವರ ಹೇಳಿಕೆ ನೀವೇ ನೋಡಿ.
ಸೌಜನ್ಯ ಕೇಸಲ್ಲಿ ಕೂಡ ಇನ್ನೊಬ್ಬ ಮಹಿಳೆ ಬಂದು ಹೇಳ್ತಾ ಇದ್ದಾರೆ ಸರ್, ಅವತ್ತು ನೋಡಿದ್ದೆ ನಾನು ಕೂಡ ಸಾಕ್ಷಿಯಾಗಿದ್ದೆ ಅನ್ನುವಂಥದ್ದು.
ಕೇಸ್ ರಿಓಪನ್ ಮಾಡಿದ್ರ ಸರ್ ಸೌಜನ್ಯ ಕೇಸ್?
ಅವರು ಕೂಡ ತನಿಖೆ ಬಾಗ್ ಆಗ್ತಾರ ಸರ್?
ಅದೆಲ್ಲ ಎಸ್ ಐ ಟಿ ಗಮನಿಸುತ್ತೆ.
ಎಸ್, ಇಷ್ಟು ಸ್ಪಷ್ಟವಾಗಿದೆ, ಇನ್ನೇನು ಬೇಕು? ಮತ್ತೆ ರಾಜಕೀಯವಾದ ಹೇಳಿಕೆ ಪ್ರತಿ ಹೇಳಿಕೆಗಳೆಲ್ಲ ಬರ್ತಾ ಇದೆ, ನಾನು ಅದನ್ನು ಎಂಟರ್ಟೈನ್ ಮಾಡೋದಿಲ್ಲ. ಈ ಪ್ರಕರಣದಲ್ಲಿ ರಾಜಕೀಯ ಎಂಟ್ರಿ ಆಗಬಾರ್ದು, ಆದರೆ ಆಗೋಗ್ಬಿಟ್ಟಿದೆ, ಏನು ಮಾಡಲಿಕ್ಕಾಗಲ್ಲ, ದುರಂತ. ಆದರೆ ತನಿಖೆ, ಎಸ್ ಐ ಟಿ ನಡೆಸ್ತಿರುವಂಥ ತನಿಖೆ, ಆ ಕಡೆ ಇ ಡಿ ನಡೆಸುವ ತನಿಖೆ, ಎಲ್ಲ ತನಿಖೆಯಿಂದಲೂ ಸತ್ಯ ಹೊರಬರಲಿ, ನ್ಯಾಯ ಸಿಗಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಸೌಜನ್ಯ ಸಾವಿಗೆ ಅದಕ್ಕೂ ಕೂಡ ನ್ಯಾಯ ಸಿಗಲಿ ಅಲ್ವಾ? ಸೌಜನ್ಯ ಪ್ರಕರಣ ಮರು ತನಿಖೆ ಆಗಬೇಕಾ ಬೇಡವಾ? ಸೌಜನ್ಯಗೆ ನ್ಯಾಯ ಸಿಗಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.